ಒಂದು ರೂಪಾಯಿನೂ ಇಲ್ಲದೆ ಅದು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ನಮಸ್ತೆ ಬಸ್ಸು, ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ನಾನು ಎಲ್ಲಿಗಪ್ಪ ಹೋಗ್ತಿದ್ದೀನಿ ಅಂತ ಅಂದರೆ chennai ಸೆಂಟ್ರಲ್ಗೆ ಹೋಗ್ತಿದ್ದೀನಿ. ಅದು ಒಂದು ರೂಪಾಯಿನೂ ಇಲ್ಲದೆ ಅದು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಅದೇ ಚಾಲೆಂಜಿಂಗು. ಇಲ್ಲಿ ಐದು ಗಂಟೆಗೆ ಟ್ರೈನ್ ಇದೆ, ರೀಚ್ ಆಗೋಕ್ಕೆ ಒಂದೂವರೆ ಆಗುತ್ತೆ. ಒಂದೂವರೆ ಗಂಟೆ ಯಾವ ಟಿ ಟಿನೂ ಬರ್ತಾರೋ ಬರಲ್ವೋ ಅದು ನನಗೆ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ ಇವತ್ತು chennai ಸೆಂಟ್ರಲ್ಗೆ, ಒಂದು ರೂಪಾಯಿ ಇಲ್ಲದೆ ಹೋಗ್ತಾ ಇದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಗುರು ಇವಾಗ ಹೋಗ್ತಾ ಇದ್ದೀನಿ, ಟಿಕೆಟ್ ಇಲ್ಲದೆ ಹೋಗೋದೇ ಒಂದು ಚಾಲೆಂಜು ಗುರು. ಆ ಚಾಲೆಂಜು ಇವತ್ತು ಕಂಪ್ಲೀಟ್ ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ ಟ್ರೈನಲ್ಲಿ. chennaiಗೆ ಹೋಗ್ಬೇಕು ಅಂತ ಅಂದರೆ ಮಿನಿಮಮ್ ಹತ್ತರಿಂದ ಹನ್ನೊಂದು ಅವರ್ ಬೇಕು. ಆ ಹನ್ನೊಂದು ಅವರಲ್ಲಿ ಟಿ ಟಿ ಬರ್ದಿದ್ರೆ ಸಾಕಪ್ಪ. ಟಿ ಟಿ ಬಂದರೆ ಏನಾಗುತ್ತೆ ನನಗೂ ಗೊತ್ತಿಲ್ಲ. ಮುಂದೆ ನಿಮಗೆ ತೋರಿಸ್ತೀನಿ, ಈ ವಿಡಿಯೋ ಕೊನೆ ಗಂಟ ನೋಡಿ. ಬಲಗಾಲಿಟ್ಟು ಒಳಗೋಗದ, ಏನೂ ಆಗದೆ ಇರಲಿ ಅಂತ. ಫೈನಲಿ ಟ್ರೈನ್ ಒಳಗೆ ಬಂದಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ. ಗುರು ಟ್ರೈನ್ ಎಲ್ಲ ಖಾಲಿ ಖಾಲಿ ಹೊಡಿತಿದೆ. ಈ ಟ್ರೈನಲ್ಲಿ ಯಾರೂ ಬಂದೇ ಇಲ್ಲ, ಫುಲ್ಲು ಖಾಲಿ ಖಾಲಿ ಹೊಡಿತಿದೆ ನೋಡಿ. ಸೊ ಇವಾಗ ಟ್ರೈನು ಹೊರಡೋಕ್ಕೆ ಇನ್ನು ಕೇವಲ ನಾಲ್ಕು ನಿಮಿಷ ಮಾತ್ರ ಬಾಕಿ. ಈ ವಿಡಿಯೋ ಕೊನೆ ಗಂಟ ನೋಡಿ, ಸ್ಕಿಪ್ ಮಾಡಿದೆ. ಗುರು ಫೈನಲಿ ಹೊರಡ್ತಿದೆ ಟ್ರೈನು. ಗುರು ಎಕ್ಸಾಕ್ಟ್ ಫೈವ್ ಓ ಕ್ಲಾಕ್ ಹೊರಡ್ತಿದೆ ಟೈಮು. ಗುರು ಫೈನಲಿ ಹೊರಟಿದೆ. ಈ ಹತ್ತು ಅವರ್ ಹನ್ನೊಂದು ಅವರ್ ಜರ್ನಿ ಹೆಂಗಿರುತ್ತೆ ನನಗೂ ಗೊತ್ತಿಲ್ಲ. ಒಬ್ಬನೇ ಹೊರಟಿದ್ದೀನಿ chennaiಗೆ, ಅದು ಒಂದು ರೂಪಾಯಿನೂ ದುಡ್ಡಿಲ್ಲದೆ ಅದು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಹೋಗ್ಬೋದಾ ನೋಡೋದಾ, ಅಲ್ಲಿ ಗಂಟ ಕಾಯ್ತಾವ್ರಿ. ಬೆಳಗ್ಗೆ ಅಂತೂ ಟ್ರೈನ್ ಅಂತೂ ಫುಲ್ ಕಾಲ್ ಖಾಲಿ ಇತ್ತು. ನೀವು ಫಸ್ಟಲ್ಲೇ ನೋಡಿದ್ರಿ ಟ್ರೈನ್ನ ಹೆಂಗ್ ಖಾಲಿ ಇತ್ತು ಅಂತ. ಇವಾಗ ಸಿಕ್ಕಾಪಟ್ಟೆ ತುಂಬಿದ್ದಾರೆ chennai ಗಂಟ. ಅದಕ್ಕೆ ಟಿ ಟಿ ಬಂದಿಲ್ಲ, ಬರ್ತಾರೋ ನನಗೆ ಗೊತ್ತಿಲ್ಲ, ಕಾಯ್ಕೊಂಡಿದ್ದೀನಿ ನೋಡೋಣ. chennai ಗಂಟ ಹೋಗ್ತೀನಾ ಹಂಗೇನೆ ಇಲ್ಲ ಸಿಗಾಕಂತೀನ ನನಗೆ ಗೊತ್ತಿಲ್ಲ, ನೋಡೋಣ ಗುರು. ಆದರೂ ಇದೇ ಫಸ್ಟು ನಾನು ಟ್ರೈನಲ್ಲಿ ದುಡ್ಡಿಲ್ಲದೆ ಹೋಯ್ತಾ ಇರೋದು, ಅದು ಇಷ್ಟು ದೂರ ಟಿಕೆಟ್ ಇಲ್ಲದೆ ಈ ಥರ ಜರ್ನಿ ಮಾಡ್ತಾಯಿದ್ದೀನಿ. ನೋಡೋದ.
ಇನ್ನೂ ನಾಲ್ಕು ಅವರ್ ಹೋಗ್ಬೇಕು ಗುರು. ಇಲ್ಲೇ ನಿಂತಿದೆ. ಇದೇ ನಮ್ಮ chennai train ಗುರು. ಟೈಮ್ ಆಗ್ತಾ ಇದ್ದಂಗೆ ಸ್ವಲ್ಪ ಭಯನೂ ಜಾಸ್ತಿ ಆಗ್ತಿದೆ. ಯಾಕೆ ಅಂತ ಅಂದರೆ ಯಾವಾಗ ಎಲ್ಲಿಂದ ಬರ್ತಾರೆ ಟಿ ಟಿ ಅವರು ನಂಗೆ ನಿಜ ಗೊತ್ತಿಲ್ಲ. ಸೆಕೆ ಅಂತೂ ಸಿಕ್ಕಾಬಟ್ಟೆ ಗುರು, ಅಷ್ಟು ಬಿಸಿಲಿದೆ. ಟೈಮು ಜಸ್ಟು ಹತ್ತು ಗಂಟೆ ಆಗಿರೋದಷ್ಟೇ. ಹತ್ತು ಗಂಟೆ ಆಗಿರೋದಕ್ಕೆ ಈ ರೇಂಜ್ಗೆ ಬಿಸಿಲು ಹೊಡಿತಿದೆ, ತಡ್ಕೊಳಕ್ಕಾಗ್ತಿಲ್ಲ ಅಂತ ಬಿಸಿಲು, ಸಿಕ್ಕಾಬಟ್ಟೆ ಬಿಸಿಲು. ಒಳಗಂತೂ ಕೂತ್ಕೊಳ್ಳೋಕ್ಕೆ ಆಗಲಿಲ್ಲ ನನ್ನ ಕೈಲಂತೂ. ಅದಕ್ಕೆ ಆಚೆ ಎದ್ದು ಬಂದೆ, ಸ್ವಲ್ಪ ಆಚೆ ಗಾಳಿ ತಗೊಳ್ಳೋದು ಅಂತ ಅಂದರೆ ಹೆವಿ ಬಿಸಿ ಗಾಳಿ ಗುರು. ಬಿಸಿ ಗಾಳಿಲೂ ಒಬ್ರು ನೆಮ್ಮದಿಯಾಗಿ ಮಲಗೋರೆ ಇಲ್ಲೇ ಕೆಳಗೆ ನೋಡಿ. ಆಚೆ ಸಿಕ್ಕಾಪಟ್ಟೆ ಬಿಸಿ ಗಾಳಿ ಗುರು. ಗುರು ಫೈನಲಿ chennaiಗೆ ಬಂದಿದ್ದೀನಿ. ನಾನು ಸ್ವಲ್ಪ ಹೊತ್ತಲ್ಲಿ chennai central ಅಂದರೆ ಮಡ್ರಾಸ್ಗೆ ನಿಲ್ಲಿಸುತ್ತೆ. ಅಲ್ಲೂ ಪೊಲೀಸ್ ಇರ್ತಾರೆ, ಚೆಕ್ಕಿಂಗ್ ಇರ್ತಾರೆ. ಅಲ್ಲಿ ನಾನು ತಪ್ಪಿಸ್ಕೊಂಡು ಹೋಗ್ಬೇಕು. ನೋಡೋಣ ತಪ್ಪಿಸ್ಕೊಂಡು ಹೋಗ್ತೀನೋ ಏನೋ ಅಂತ. ಈಗ ಆಚೆ ಹೋಗ್ತಾ ಇದ್ದೀನಿ, ಆಚೆ ಸಿಗಾಕೊಳ್ಳಿಲ್ಲ ಅಂದರೆ ಸಾಕು. ಅಲ್ಲಿ ಆಚೆ ಎಕ್ಸಿಟಲ್ಲಿ ಟಿಕೆಟ್ ಚೆಕ್ ಮಾಡ್ತಾ ಇರ್ತಾರೆ. ಟಿಕೆಟ್ ಚೆಕ್ ಮಾಡಿಲ್ಲ ಅಂದರೆ ಆರಾಮಾಗಿ ಹೋಗ್ಬೋದು ಆಚೆಗೆ.
ಗುರು, ಫೈನಲಿ chennai ಸೆಂಟ್ರಲ್ಗೆ ಬಂದಾಯಿತು. ಟಿಕೆಟ್ ಇಲ್ಲದೆ ಅಲ್ಲಿ chennai ಸೆಂಟ್ರಲ್ಗೆ ಬಂದೆ. ಸೊ ಈ ವಿಡಿಯೋ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಅಲ್ಲಿ ಗಂಟ ಇದೇ ಥರ ಹೊಸ ಹೊಸ ವಿಡಿಯೋ ತರ್ತಿರ್ತೀನಿ. ಅಲ್ಲಿ ಗಂಟ take care, bye bye from Chennai.